ಹೊನ್ನಾವರ ತಾಲೂಕು ಆಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿ ಆಸ್ಪತ್ರೆಯ ಸೌಕರ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿ ಮಾಹಿತಿ ಪಡೆದುಕೊಂಡರು. ಕೆಲವೊಂದು ಸೌಕರ್ಯವನ್ನು ಶೀಘ್ರದಲ್ಲೇ ಈಡೇರಿಸುತ್ತೇನೆ ಎಂದು ಭರವಸೆ ನೀಡಿದರು. ಹೊನ್ನಾವರ ತಾಲೂಕು ಆಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿ ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ತಾಲೂಕು ಆಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಆಗಮಿಸುತ್ತಿದ್ದಂತೆ ಶಾಸಕ ದಿನಕರ್ ಶೆಟ್ಟಿ, ಡಿಎಚ್ಒ ಡಾಕ್ಟರ್ ನೀರಜ್, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ಪುಷ್ಪಗುಚ್ಛ ನೀಡುವ ಮೂಲಕ ಸ್ವಾಗತಿಸಿದರು. ಸಚಿವರು ಆಸ್ಪತ್ರೆಯ ಕಟ್ಟಡಗಳ ಪರಿಶೀಲಿಸಿ ವಿವರ ಪಡೆದರು. ನಂತರ ಆಸ್ಪತ್ರೆ ಒಳಗೆ ಪ್ರವೇಶಿಸಿ ಹೊರ ರೋಗಿಗಳೊಂದಿಗೆ ಮಾತನಾಡಿ ಆಸ್ಪತ್ರೆಯ ವ್ಯವಸ್ಥೆ ಹಾಗೂ ಇಲ್ಲಿನ ಚಿಕಿತ್ಸೆ ಬಗ್ಗೆ ಮಾಹಿತಿ ಪಡೆದುಕೊಂಡರು. ವೈದ್ಯರ ಕೊಠಡಿ ಹಾಗೂ ಚಿಕಿತ್ಸಾ ಕೊಠಡಿ ಪ್ರವೇಶಿಸಿ ರೋಗಿಗಳ ಚಿಕಿತ್ಸೆಗೆ ಅನುಕೂಲಕರ ವ್ಯವಸ್ಥೆ ಇದೆಯೇ ಎಂದು ಪ್ರಶ್ನಿಸಿದರು. ಡಾಕ್ಟರ್ ರಾಜೇಶ್ ಕಿಣಿ ತಾಲೂಕು ಆಸ್ಪತ್ರೆಗೆ ಅವಶ್ಯವಿರುವ ಸೌಲಭ್ಯಗಳ ಬಗ್ಗೆ ವಿವರ ನೀಡಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವರು, ತಾಲೂಕು ಆಸ್ಪತ್ರೆಗೆ ಅಲ್ಟ್ರಾಸೌಂಡ್ ಇಲ್ಲದಿರುವುದು ನನ್ನ ಗಮನಕ್ಕೆ ಬಂದಿದೆ. ಜೊತೆಗೆ ಲಿಫ್ಟ್ ವ್ಯವಸ್ಥೆ ಬಗ್ಗೆ ಬೇಡಿಕೆ ಇದೆ, ಇದನ್ನ ಶೀಘ್ರವಾಗಿ ಒದಗಿಸುತ್ತೇನೆ ಎಂದರು.
ಅಲ್ಟ್ರಾಸೌಂಡ್ ಇಲ್ವಾ? ಅಲ್ಟ್ರಾಸೌಂಡ್ ಇಲ್ವಾ ಇಲ್ಲಿ? ಅಲ್ಟ್ರಾಸೌಂಡ್ ಇಲ್ಲ, ಮೆಷಿನ್ ಇಲ್ಲ. ಅಲ್ಟ್ರಾಸೌಂಡ್ ಹಾಂ ಅದು ಬೇಕಾಗುತ್ತಲ್ಲ. ಅಲ್ಟ್ರಾಸೌಂಡ್ ಅದೇ ಈ ಆಸ್ಪತ್ರೆ ಜಸ್ಟ್ ನೋಡ್ತಾ ಇದ್ದೆ. ಈಗ ಇಲ್ಲಿಗೆ ಒಂದು ಅಲ್ಟ್ರಾಸೌಂಡ್ ಮೆಷಿನ್ ಬೇಕಾಗುತ್ತೆ, ಯಾಕಂತ ಹೇಳಿದ್ರೆ ಅದು ಅಗತ್ಯ ಇರುವಂಥದ್ದು. ಅದಕ್ಕೆ ಅದನ್ನು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಡೋದಕ್ಕೆ ಹೇಳಿದ್ದೀನಿ. ಅವ್ರು ಎ ಬಿ ಆರ್ ಕೆ ಫಂಡಲ್ಲೂ ಕೂಡ ಮಾಡಿಸ್ಬೋದು, ಇಲ್ಲದ್ರೆ ನಮ್ಮ ಸೆಂಟ್ರಲ್ ಸ್ಟೇಟ್ ಫಂಡಿಂದಲೂ ಕೂಡ ಮಾಡಿಸೋದಕ್ಕೆ ಅವಕಾಶ ಇದೆ. ಸೊ ನಾನು ಅದನ್ನು ಮಾಡಿಸ್ಕೊಡ್ತೀನಿ. ಮತ್ತು ಇಲ್ಲಿ ಒಂದೇನು ಲಿಫ್ಟ್ ಒಂದು ಕೇಳಿದ್ದಾರೆ, ಆ ಲಿಫ್ಟನ್ನು ಕೂಡ ನಮ್ಮ ಭಾಳ ಇದರಿಂದ ಒತ್ತಾಯ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಅದನ್ನು ಕೂಡ ಮಾಡಿಸುವಂಥದ್ದು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ.
ಪಿಎಚ್ಸಿಗಳಲ್ಲಿ ವೈದ್ಯರ ಕೊರತೆ ಇರುವ ಬಗ್ಗೆ ಪತ್ರಕರ್ತರು ಪ್ರಶ್ನಿಸಿದಾಗ ಈ ಬಗ್ಗೆ ವಿವರ ಪಡೆದಿದ್ದೇನೆ. ಎಲ್ಲ ಕಡೆ ವೈದ್ಯರ ಕೊರತೆಯಾಗಿದೆ, ಕೆಲವೆಡೆ ಕೌನ್ಸಿಲಿಂಗ್ನಿಂದ ತೆರವಾಗಿದೆ, ಅದನ್ನು ನೀಗಿಸುವ ಬಗ್ಗೆ ಸಭೆ ಕರೆಯಲಿದ್ದೇನೆ ಎಂದರು. ಜನೌಷಧಿ ಕೇಂದ್ರ ಬಂದಾಗಿರುವ ಬಗ್ಗೆ ಪ್ರಶ್ನಿಸಿದಾಗ ನಾವು ಜನೌಷಧಿ ಕೇಂದ್ರವನ್ನ ವಿರೋಧಿಸುತ್ತಿದ್ದೀವಿ ಎನ್ನುವ ತಪ್ಪು ಕಲ್ಪನೆ ಇದೆ. ಆಸ್ಪತ್ರೆಯ ಆವರಣದಲ್ಲಿ ಔಷಧಿ ಮಾರಾಟ ಆಗಬಾರದು, ಉಚಿತವಾಗಿ ಔಷಧಿ ತಲುಪುವಂತಾಗಬೇಕು. ಯಾವ ವೈದ್ಯರು ಕೂಡ ಹೊರಗಡೆ ಔಷಧಿಯನ್ನ ಖರೀದಿಸಲು ಚೀಟಿ ಬರೆದು ಕೊಡಬಾರದು ಎಂದರು.
ಎಲ್ಲ ಕಡೆ ವೈದ್ಯರ ಕೊರತೆಯನ್ನು ನೀಗಿಸುವಂಥದ್ದಕ್ಕೆ ಬೇರೆ ಬೇರೆ ಕ್ರಮಗಳು ತಗೊಂಡು ಒಂದು ನಮ್ಮ ಟ್ರಾನ್ಸ್ಫರ್ ಮಾಡಿದ್ವಿ ಕೌನ್ಸಿಲಿಂಗು, ಅದರ ಪ್ರಕಾರ ಆಗಿದೆ. ಅದರಿಂದ ಸ್ವಲ್ಪ ಏನಾಗಿದೆ, ಹೊಸ ಕೆಲವು ಕಡೆ ವೇಕೆನ್ಸಿ ಸೃಷ್ಟಿಯಾಗಿದೆ ಮತ್ತು ಅದರಲ್ಲಿ ಕೆಲವು ಕಡೆ ಎಲ್ಲ ಕಾಂಟ್ರಾಕ್ಟ್ ಮೇಲೆ ತೊಗೊಳೋದು ಮಾಡ್ತಾ ಇದ್ವಿ. ಇನ್ನೊಂದು ಕಡೆ ಕಂಪಲ್ಸರಿ ಪೋಸ್ಟಿಂಗಲ್ಲಿ ಈಗೆಲ್ಲ ನಾವು ನೋಟಿಫೈ ಮಾಡಿದ್ವಿ. M B B S doctors, ಆಮೇಲೆ ಸ್ಪೆಷಲಿಸ್ಟು, ಆಮೇಲೆ ಸೂಪರ್ ಸ್ಪೆಷಲಿಸ್ಟ್, ಮೂರು ಜನರು ಕೂಡ ಈಗ ಯಾರ್ಯಾರು ಎಲ್ಲ ತೇರ್ಗಡೆ ಆಗಿದ್ದಾರೆ, ಒಂದು ವರ್ಷ ಕಂಪಲ್ಸರಿ ಪೋಸ್ಟಿಂಗು, ಅವ್ರಿಗೂ ಕೂಡ ಎಲ್ಲೆಲ್ಲಿ ವೇಕೆನ್ಸಿ ಇದೆ ಎಲ್ಲ ಫಿಲಪ್ ಮಾಡಿದ್ವಿ. ಮತ್ತು ಎಲ್ಲೆಲ್ಲಿ ವೇಕೆನ್ಸಿ ಈಗ ಹೊಸದಾಗಿ ಸೃಷ್ಟಿಯಾಗಿದೆ ಅದನ್ನು ನರ್ಸಸ್ಸು, ಟೆಕ್ನಿಷಿಯನ್ಸು ತೊಗೊಳೋದಕ್ಕೆ ಕಾಂಟ್ರಾಕ್ಟ್ ಮೇಲೆ ಹೇಳಿದ್ದೀವಿ. ಇನ್ನೂ ಒಂದು ಸುಮಾರು ಒಂದು ನಾನ್ನೂರು ಒಂದು ನಾನ್ನೂರು ಜನ ಕಾಂಟ್ರಾಕ್ಟ್ ಮೇಲೆ ತೊಗೊಳ್ಳೋದು ಕೂಡ ನಮ್ಗೆ ಪರ್ಮಿಷನ್ ಸಿಕ್ಕಿದೆ. ಸೊ ಎಲ್ಲೆಲ್ಲಿ ವೇಕೆನ್ಸಿ ಅಗತ್ಯ ಇದೆ, ಅದನ್ನು ಕೂಡ ಕಾಂಟ್ರಾಕ್ಟು, ಟೆಕ್ನಿಷಿಯನ್ಸ್, ನರ್ಸು, ಫಾರ್ಮಸಿಸ್ಟು ಅದನ್ನು ಫಿಲಪ್ ಮಾಡ್ತಾ ಇದ್ದೀವಿ. ಅದು ನಾವೇನು ಹೇಳಿದೀವಿ ಅಂತಂದ್ರೆ, ನಮ್ಮ ಆಸ್ಪತ್ರೆ ಆ- ಆವರಣದಲ್ಲಿ ಔಷಧಿಗಳು ಮಾರಾಟ ಆಗಬಾರ್ದು, ನಮ್ಮಲ್ಲೆಲ್ಲ ಉಚಿತವಾಗಿ ಸಿಗಬೇಕು. ಏನಿದು ಹೊರಗಡೆ ಹೋಗಿ ತಗೋಬೋದು. ಬಹುತೇಕ ಇರುವಂಥ ಜನೌಷಧಿ ಕೇಂದ್ರ ತೊಂಬತ್ತು ಪರ್ಸೆಂಟು ಹೊರಗಡೆ ಇದೆ. ನಮ್ಮ ಆಸ್ಪತ್ರೆ ಒಳಗಡೆ ಇರ್ತಕ್ಕಂಥ ಜನೌಷಧಿ ಕೇಂದ್ರ ಇರ್ಬೋದು, ಅದು ಜನತಾ ಬಜಾರಿಂದಲೂ ಕೂಡ ಅವ್ರದ್ದು ಒಂದು ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಸರ್ಕಾರಿ ಎಮ್ ಎಸ್ ಐಲಿಂದನೂ ಕೂಡ ಮಾಡಿದ್ದಾರೆ. ಅದೆಲ್ಲವೂ ಕೂಡ ನಾವು ಸರ್ಕಾರಿ ಆವರಣದಲ್ಲಿ ಎಲ್ಲೂ ಕೂಡ ಆಸ್ಪತ್ರೆಗಳು ಸೇಲ್ ಆಗಬಾರ್ದು, ಅಷ್ಟೇ ನಮ್ಮ ಉದ್ದೇಶ.
ಸರ್, ಇನ್ನೊಂದು ವಿಷಯ.
ಔಷಧಿಗಳ ಕೊರತೆ ಸ್ವಲ್ಪ ಮಟ್ಟಿಗಿದೆ. ನಾವು ಅವ್ರಿಗೆ ಎ ಬಿ ಆರ್ಗೆ ನಮ್ಮ ಆಸ್ಪತ್ರೆ ಹತ್ರ ದುಡ್ಡಿದೆ, ಅದರಲ್ಲೇ ಖರೀದಿ ಮಾಡಿ ಹೇಳಿದ್ದೀವಿ.
ಸರ್, ಆಸ್ಪತ್ರೆಯಲ್ಲಿ ಬರ್ಕೊಡ್ತಾರಲ್ಲ ಸರ್, ಹೊರಗೆ ರೋಗಿಗಳಿಗೆ ಬಂದಾಗ?
ಬರ್ಕೊಡ್ಬಾರ್ದು, ಬರ್ಕೊಡ್ಬಾರ್ದು.
ಬರ್ಕೊಡ್ತಾರೆ ಸರ್.
ಬರ್ಕೊಡ್ಬಾರ್ದಮ್ಮ. ಏನು ಕೆಲವು ನಮ್ಮಲ್ಲಿರುವಂತ ಏನು ಔಷಧಿಗಳಿದೆ, ಏನ್ ಅದನ್ನ ಬರ್ಕೊಡ್ಬಾರ್ದು.
ಹಾಂ ಸರ್, ಅದನ್ನು ಬರ್ಕೊಡ್ಬೇಕು ತಾನೆ?
ನಾವೇನು ಕೊ ನಮ್ಮ ಹತ್ರ ಒಂದು ಈ ಸಲ ನಾನು ಹೆಚ್ಚು ಮಾಡ್ತಾ ಇದ್ದೀನಿ. ಹೋದ ಸಲ ಏಳ್ನೂರ ಎಷ್ಟು ಔಷಧಿಗಳು ಸರ್ಕಾರದಿಂದ ಖರೀದಿ ಮಾಡ್ತಾ ಇದ್ರು. ಈ ಸಲ ನಾವು ಅದನ್ನ ಸುಮಾರು ಒಂಬೈನೂರು ತೊಗೊಂಡೋಗ್ತಾ ಇದ್ದೀವಿ. ಅದನ್ನು ಮೊನ್ನೆ ಒಂದು ಹಿಂದಿನ ಬಜೆಟಲ್ಲಿ ಕ್ಲಿಯರ್ ಆಯಿತು. ಸೊ ಈಗ ನಾವು ಅದನ್ನು ಖರೀದಿ ಮಾ- ಖರೀದಿ ಮಾಡಿ ಆ ಅದರ ಪಟ್ಟಿಯಲ್ಲಿ ಇರುವಂಥ ಔಷಧಿಗಳು ಏನಿದೆ ನಮ್ಮಲ್ಲಿರುವಂಥದ್ದು, ಅದನ್ನು ನಾವು ಫ್ರೀಯಾಗಿ ಕೊಡಬೇಕು.
ಹಾಂ ಸರ್.
ಅದು ಅವ್ರಿಗೇನಾದರೂ ಬೇರೆ ಸ್ಪೆಷಲೈಸ್ಡ್ ಆಗಂಥ ಔಷಧಿಗಳಿದ್ರೆ ಅದನ್ನು ಹೊರಗಡೆ ತೊಗೊಳೋದಕ್ಕೆ ಅಥವಾ ಹೊರಗಡೆ ತೊಗೊಳಕ್ಕೆ ಇರಬೇಕು. ಬಟ್ ನಮ್ಮಲ್ಲಿ ಸಿ- ಸಿಗುವಂಥದ್ದು ಏನಿದೆ, ಅದು ನಮ್ಮ ನಮ್ಮ ನಾವೇ ಉಚಿತ.
ಇನ್ನು ಮಂಕಿ ಸಮುದಾಯ ಆರೋಗ್ಯ ಕೇಂದ್ರ ಕಟ್ಟಡದ ಬಗ್ಗೆ ಆರೋಗ್ಯ ಸಚಿವರು ಪರಿಶೀಲಿಸಿದ್ರು. ಈ ಸಂದರ್ಭದಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿ, ಸಹಾಯಕ ಆಯುಕ್ತೆ ಕಾವ್ಯರಾಣಿ, ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಕಾಂಗ್ರೆಸ್ ಮುಖಂಡರಾದ ನಿವೇದಿತಾ ಆಳ್ವ, ಬೀನಾ ವೈದ್ಯ, ಗೋವಿಂದ್ ನಾಯ್ಕ್, ಮಹೇಶ್ ನಾಯ್ಕ್, ಜಗದೀಪ್ ತೆಂಗೇರಿ, ಕಾರ್ಯಕರ್ತರು, ಅಧಿಕಾರಿಗಳು ಹಾಜರಿದ್ದರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಠ್, ಹೊನ್ನಾವರ.